ಆತ್ಮೀಯರೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿರುವ ವಿಷಯ ವಸ್ತು, ನಮ್ಮ ದೇಶದಲ್ಲಿನ ಇಪ್ಪತ್ತೈದು ಹೈಕೋರ್ಟ್ಗಳು ಯಾವಾಗ ಯಾವಾಗ ಸ್ಥಾಪನೆ ಆದವು. ಸ್ಪರ್ಧಾ ಯುಗದಲ್ಲಿ ಯಾವಾಗ ಏನು ಕೇಳ್ತಾರೆ ಹೇಳಲಿಕ್ಕೆ ಬರಲ್ಲ, ಒಮ್ಮೆ ತಿಳ್ಕೊಳ್ಳೋದು ಬಹಳ ಉತ್ತಮ ಅಂತ ಅನಿಸ್ಕೊಂಡಿದೆ ನಮಗೆ. ಮೊದಲಿಗೆ ಮಣಿಪುರ ಉಚ್ಚ ನ್ಯಾಯಾಲಯ, ಇದು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾದೇ ಪ್ರಾದೇಶಿಕ ಅಧಿಕಾರ ಮಣಿಪುರ, ಮುಖ್ಯ ಕಚೇರಿ ಇಂಫಾಲ್ನಲ್ಲಿದೆ. ಮೇಘಾಲಯ ಉಚ್ಚ ನ್ಯಾಯಾಲಯ ಎರಡು ಸಾವಿರದ ಹದಿಮೂರರಲ್ಲಿ ಸ್ಥಾಪನೆ ಆಯಿತು. ಇದರ ಪ್ರಾದೇಶಿಕ ಅಧಿಕಾರ ಮೇಘಾಲಯ, ಮುಖ್ಯ ಕಚೇರಿ ಶಿಲ್ಲಾಂಗ್ನಲ್ಲಿದೆ. ಆಂಧ್ರ ಪ್ರದೇಶದ ಉಚ್ಚ ನ್ಯಾಯಾಲಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪನೆ ಆಯಿತು. ಇದರ ಮುಖ್ಯ ಕಚೇರಿ ಅಮರಾವತಿಯಲ್ಲಿದೆ. ಉತ್ತರಾಖಂಡದ ಉಚ್ಚ ನ್ಯಾಯಾಲಯ ಎರಡು ಸಾವಿರದ ಇಸ್ವಿಯಲ್ಲಿ ಸ್ಥಾಪನೆ ಆಯಿತು. ಇದರ ಮುಖ್ಯ ಕಚೇರಿ ನೈನಿತಾಲ್ನಲ್ಲಿದೆ. ಜಾರ್ಖಂಡ್ ಉಚ್ಚ ನ್ಯಾಯಾಲಯ ಎರಡು ಸಾವಿರ ಇಸ್ವಿಯಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ರಾಂಚಿಯಲ್ಲಿದೆ. ತ್ರಿಪುರಾ ಉಚ್ಚ ನ್ಯಾಯಾಲಯ ಎರಡು ಸಾವಿರದ ಹದಿಮೂರರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಅಗರ್ತಲಾದಲ್ಲಿದೆ. ಹಿಮಾಚಲ ಪ್ರದೇಶದ ಹೈಕೋರ್ಟ್ ಹತ್ತೊಂಬತ್ತು ಎಪ್ಪತ್ತೊಂದರಲ್ಲಿ ಸ್ಥಾಪನೆ ಆಯಿತು. ಇದು ಪ್ರಾದೇಶಿಕ ನ್ಯಾಯಾಧಿಕಾರ ಹಿಮಾಚಲ ಪ್ರದೇಶ, ಮುಖ್ಯ ಕೇಂದ್ರ ಕಚೇರಿ ಸಿಮ್ಲಾದಲ್ಲಿ ನೋಡ್ತೇವೆ. ಸಿಕ್ಕಿಂ ಕೋರ್ಟ್ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಗ್ಯಾಂಗ್ಟಾಕ್ನಲ್ಲಿದೆ. ಛತ್ತೀಸ್ಗಢ ಹೈಕೋರ್ಟ್ ಇದು ಎರಡು ಸಾವಿರದ ಇಸ್ವಿಯಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಬಿಲಾಸ್ಪುರ್. ಈಗ ಅಲಹಾಬಾದ್ ಹೈಕೋರ್ಟ್ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಪ್ರಯಾಗ್ರಾಜ್, ಪ್ರಾದೇಶಿಕ ಕೇಂದ್ರ ಲಕ್ನೋದಲ್ಲಿದೆ. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆಯಾದ ಕರ್ನಾಟಕ ಹೈಕೋರ್ಟ್, ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ಪ್ರಾದೇಶಿಕ ಕೇಂದ್ರ ಧಾರವಾಡ ಮತ್ತು ಕಲಬುರಗಿ ಅಂದರೆ ಗುಲ್ಬರ್ಗದಲ್ಲಿದೆ. ಪಾಟ್ನಾ ನ್ಯಾಯಾಲಯ ಹತ್ತೊಂಬತ್ತು ಹದಿನಾರರಲ್ಲಿ ಸ್ಥಾಪನೆ ಆಯಿತು. ಪ್ರಾದೇಶಿಕ ಕೇಂದ್ರ ಕಚೇರಿ ಬಿಹಾರ, ಇದರ ಮುಖ್ಯ ಕೇಂದ್ರ ಪಾಟ್ನಾದಲ್ಲಿ ನೋಡ್ತೇವೆ. ಜಮ್ಮು ಕಾಶ್ಮೀರದ ಉಚ್ಚ ನ್ಯಾಯಾಲಯ ಹತ್ತೊಂಬತ್ತು ಇಪ್ಪತ್ತೆರಡರ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಜಮ್ಮು ಕಾಶ್ಮೀರ ಶ್ರೀನಗರದಲ್ಲಿದೆ. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಹತ್ತೊಂಬತ್ತು ನಲವತ್ತೇಳರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಹರಿಯಾಣ ಮತ್ತು ಚಂಡೀಗಢನಲ್ಲಿ ನೋಡ್ತೇವೆ. ಗುವಾಹತಿ ಹೈಕೋರ್ಟ್ ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ನಾಗಾಲ್ಯಾಂಡ್, ಮಿಜೋರಾಂ ಮತ್ತು ಅರುಣಾಚಲ ಪ್ರದೇಶ್. ಇದರ ಮುಖ್ಯ ಕೇಂದ್ರ ಗುವಾಹತಿ, ಪ್ರಾದೇಶಿಕ ಕೇಂದ್ರ ಕೊಹಿಮಾ, ಐಜ್ವಾಲ್ ಮತ್ತು ಇಟಾನಗರ್. ಒಡಿಶಾ ನ್ಯಾಯಾಲಯ ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಕಟ್ವಾಸ್, ಒಡಿಶಾದ ಕಟಕ್ನಲ್ಲಿದೆ. ರಾಜಸ್ಥಾನ ಹೈಕೋರ್ಟ್ ಹತ್ತೊಂಬತ್ತು ನಲವತ್ತೊಂಬತ್ತರ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಜೈಪುರದಲ್ಲಿದೆ. ಮಧ್ಯಪ್ರದೇಶದ ನ್ಯಾಯಾಲಯ ಹತ್ತೊಂಬತ್ತು ಮೂವತ್ತಾರರ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಜಬಲ್ಪುರ, ಪ್ರಾದೇಶಿಕ ಕೇಂದ್ರ ಇಂದೋರ್ ಮತ್ತು ಗ್ವಾಲಿಯರ್.
ಕೇರಳ ನ್ಯಾಯಾಲಯ ಹತ್ತೊಂಬತ್ತು ಐವತ್ತಾರರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಕೇರಳ ಮತ್ತು ಲಕ್ಷದ್ವೀಪ, ಮುಖ್ಯ ಕೇಂದ್ರ ಎರ್ನಾಕುಲಂ, ಕೊಚ್ಚಿ. ಗುಜರಾತ್ ನ್ಯಾಯಾಲಯ ಹತ್ತೊಂಬತ್ತು ಅರವತ್ತರಲ್ಲಿ ಸ್ಥಾಪನೆ ಆಯಿತು. ಇದರ ಪ್ರಾದೇಶಿಕ ನ್ಯಾಯಾಧಿಕಾರ ಗುಜರಾತ್, ಮುಖ್ಯ ಕೇಂದ್ರ ಅಹಮದಾಬಾದ್. ದಿಲ್ಲಿ ಹೈಕೋರ್ಟ್ ಹತ್ತೊಂಬತ್ತು ಐವ ಅರವತ್ತಾರರಲ್ಲಿ ಸ್ಥಾಪನೆ ಆಯಿತು. ಮುಖ್ಯ ಕೇಂದ್ರ ದೆಹಲಿಯಲ್ಲಿದೆ. ಕಲ್ಕತ್ತಾ ನ್ಯಾಯಾಲಯ ಹದಿನೇಳು ಅರವತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಇದರ ಮುಖ್ಯ ಕೇಂದ್ರ ಕಚೇರಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಕೇಂದ್ರ ಕಚೇರಿ ಪೋರ್ಟ್ ಬ್ಲೇರ್. ಬಾಂಬೆ ನ್ಯಾಯಾಲಯ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಇದರ ಪ್ರಾದೇಶಿಕ ಕೇಂದ್ರಗಳು ಮಹಾರಾಷ್ಟ್ರ, ದಾದ್ರಾ ನಗರ ಮತ್ತು ಹವೇಲಿ, ಗೋವಾ. ಮುಖ್ಯ ಕೇಂದ್ರ ಮುಂಬೈ, ಪ್ರಾದೇಶಿಕ ಕೇಂದ್ರ ಪಣಜಿ, ಔರಂಗಾಬಾದ್ ಮತ್ತು ನಾಗಪುರ. ಮದ್ರಾಸ್ ನ್ಯಾಯಾಲಯ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ತಮಿಳುನಾಡು ಮತ್ತು ಪುದುಚೇರಿ, ಮುಖ್ಯ ಕೇಂದ್ರ ಚೆನ್ನೈ, ಪ್ರದೇಶ ಕೇಂದ್ರ ಮದುರೈ. ಯಾವಾಗ ಏನು ಕೇಳಲಿಕ್ಕೆ ಕೇಳ್ತಾರೆ ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ನಿಮಗಾಗಿ ವಿಷಯ ಸಂಗ್ರಹಿಸ್ಕೊಂಡು ತಂದಿದ್ದೇನೆ. ಚೆನ್ನಾಗಿ ಒಂದು ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ, ಮುಂದೆಂದಾದರೂ ಉಪಯೋಗಕ್ಕೆ ಬರ್ಬೋದು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು.